ಸಾರಥಿ ಕೈಲಾಸಗಿರಿಯ ಹತ್ತಿರಕ್ಕೆ ಬಂದೆನು.
ಭೂಪತಿ
ಅಗೋ ಹತ್ತ ನೋಡ, ಅಬಬಬಬಬಬಬಬ ರಸತಾದ್ರಿ ಪರ್ವತವು ಎಷ್ಟು ಸುಂದರವಾಗಿ ಕಾಣುವುದೆಲ್ಲ ನೋಡಿದೆಯಾ?
ನೋಡಿದೀನಿ ದೇವ.
ಸಾರಥಿ, ಸಕಲ ಋಷಿಗಳನ್ನು ಕೂಡಿ ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠರಾರೆಂದು ಪರೀಕ್ಷಿಸ ಮಾಡಬೇಕೆಂದು ಕಳಿಸಿದಾಗ ಆ ಮೃಗಾಮುನಿಯ ಸದಾಶಿವನ ಕಂಡ ಕಾಣವಿದೆ ನೋಡ.
ಹೌದು ದೇವ.
ಸಾರಥಿ, ಸಾರಥಿ, ಸರ್ಪದ ಮರಿಗಳಿಂದ ಗರುಡ ಪಕ್ಷಿಗಳ ತಮ್ಮ ರೆಕ್ಕೆಗಳಿಂದ ಸೂರ್ಯನ ಕಿರಣ ಬಿಸಿಲು ಬೀಳದಂತೆ ಸಂರಕ್ಷಣೆಯನ್ನು ಮಾಡುವನ್ನು ನೋಡಿದೆಯಾ?
ಭೂಪತಿ ನೋಡಿದೀನಿ ದೇವ. ಮೇನಕ.
ಸಾರಥಿ,
ಭೂಪತಿ
ಈ ಸಾರಥಿ, ಅಲ ಪರಿಚಾರಕ ಇತ್ತವೆ ಇದೇ ನೋಡು ಶೀಲಾ ಸಮುದ್ರ.
ಭೂಪತಿ
ಈ ಸಮುದ್ರದ ನೀರಿನಲ್ಲಿ ಹೆಬ್ಬೆರಳ ಮುಳುಗಿಸಿ ನೋಡಿದರೆ ಶಿಲೆಯಾಗುವುದಂತೆ.
ಬಲ
ಅಲ ಸಾರಥಿ,
ಭೂಪತಿ
ಯಾರಾದರೂ ಕೈಲಾಸಕ್ಕೆ ಬಂದರಂದ ಆ ಶಿವನ ಈ ಬೆಟ್ಟವನ್ನು ಅಡ್ಡಗಟ್ಟಿರುವಂತೆ.
ಮೇನಕ ಮೇನಕ ಮೇನಕ.
ಆ ಸಾರಥಿ, ಈ ಬೆಟ್ಟದ ವಿಶೇಷವೇನೆಂದರೆ ದುರ್ಗುಣವುಳ್ಳ ಮನುಜರು ಈ ಬೆಟ್ಟವನ್ನು ನೋಡಿದ ತಕ್ಷಣ ನಕ್ಕು ನಕ್ಕು ಹುಚ್ಚರಾಗಿ ಮುಂದಕ್ಕೆ ಹೋಗಲು ಸಾಧ್ಯವಾಗದೆ ಅಲ್ಲಿಂದ ಹಿಂದಿರುಗಿ ಬರಬರಂತೆ.
ಭೂಪತಿ ಏನು ದೇವ? ಭಲೆ
ಅಲಾ ಸಾರಥಿ, ಅಗೋ ಹತ್ತ ನೋಡ.
ಭೂಪತಿ ನೋಡಿದಿನಿ ದೇವ.
ರಾವಣ ತನ್ನ 20 ತೋಳಗಳಿಂದ ಈ ಪರ್ವತವನ್ನು ಎತ್ತಿ ಶಿವನ ಒತ್ತಡಕ್ಕೆ ಮಣದ ಗೋಲಾಡಿದ ಸ್ಥಾನ ಇದೇ ಕೈಲಾಸ ಪರ್ವತವು.
ಭಲೆ
ಅಲಾ ಸಾರಥಿ,
ಭೂಪತಿ
ಅಗೋ ಅಲ್ಲಿ ನೋಡ.
ನೋಡಿದಿನಿ ದೇವ.
ಕಣ್ವ, ದುರ್ವಾಸ, ಅಂಗಿರಸ, ಧ್ರುವ ಮುನಿಗಳ ತಪವ ಮಾಡಿದ ತಾಣವಿದೆ ನೋಡು. ಲಾ ಸಾರಥಿ, ಅಗೋ ನಾರದ, ತಂಬೂರಿ, ನಂದೇಶ್ವರ, ಭೃಂಗೇಶ್ವರ ತೋಚುವ ಈ ಪರ್ವತದಲ್ಲಿ ತಪಸ್ಸಿಗೆ ಕುಳಿತ ಅರನಮ್ಮಲಿಸಿ ತ್ರಿಶೂಲವನ್ನು ವರವಾಗಿ ಪಡೆದು ಈ ಭಾರ್ಗವ ರಾಮನ ಪರಶುರಾಮನಾಗಿ ಆ ದುಷ್ಟ ಕಾರ್ತವೀರಾರ್ಜುನನ ಸಂಹಾರಕ್ಕೆ ಬದ್ಧನಾಗಲಿಲ್ಲ ಕುಳಿತು ತಪಸ್ಸನ್ನು ಮಾಡುವ ನೋಡ ನೋಡಲ ಸಾರಥಿ ಶಕ್ತಿಯನ್ನು ಕಳಿಸುವ ಜಾಗ್ರತೆ.
ನಿಮ್ಮಿಷ್ಟದಂತೆ ಆಗಲಿ ಭೂಪತಿ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಆಹಾ, ಇದೇನು ಆಶ್ಚರ್ಯ! ಯಾರೋ ತಪಸ್ಸು ಮಾಡುವಂತೆ ಕಾಣುತ್ತಿರುವರು, ಯಾರಾಗಿರಬಹುದು? ಕೇಳುವುದ ಹಸಿರಿನ ಮನಸೆರೆ ತರದಲೆ, ಕೇಳುವುದ ಬರವದ ಶಿವ ಶಿವ ಎಂಬ ಶಬ್ದದಲೆ, ಆದರೆ ಏನು ತಾಳೆನು ನಾನು, ಆದರೆ ಏನು ತಾಳೆನು ನಾನು, ಕಾಮದ ಭ್ರಾಂತಿಯ ತಾಪದಲ್ಲಿನ ಕೇಳದಾರನು ಬರವದು ಹಸಿರಿನ ಮನಸೆರೆ ತರದಲೆ. ಜಾತೆಯುತನಾದ ವಿಶ್ವಾಮಿತ್ರ ಮುನಿಯಲೇ ತಪವ ಕೆಡಿಸಿ ಮಗುವನ್ನು ಪಡೆವೆನೋ ಋಷಿಯಲೇ. ಜಾತಿಯುತನಾದ ವಿಶ್ವಾಮಿತ್ರ ಮುನಿಯಲೇ ತಪವ ಕೆಡಿಸಿ ಮಗುವನ್ನು ಪಡೆವೆನೋ ಋಷಿಯಲೇ. ಆದರೆ ಏನು ಸೇರುವೆ ನಾನು, ಪ್ರೇಮದ ಪುಷ್ಪದ ಆಗುವೆ ನಾನು, ದೇವದೇವರ ಬರವರ ಶಿವ ಶಿವ ಎಂಬ ಶಬ್ದದಲ್ಲೇ. ಆಹಾ, ಈ ಕೈಲಾಸಗಿರಿಯಲ್ಲಿ ಓ ನಮ ಶಿವಾಯ ಓ ನಮ ಶಿವ ಎಂದು ಶಬ್ದವೂ ಕೇಳಿ ಬರುತ್ತಿರುವುದು ಯಾರಾಗಿರಬಹುದು? ಅಂತ ವಿಶ್ವಾಮಿತ್ರನ ತಪವನ್ನು ಕೆಡಿಸಿದ ನನ್ನಂತ ಸುಂದಳಿಗೆ ಇದು ಯಾವ ಲಕ್ಷ್ಯ? ಹತ್ತಿರಕ್ಕೆ ಹೋಗಿ ಮಾತನಾಡಿಸುವೆ, ಬಂದ ಸಂಗತಿಯನ್ನು ತಿಳಿಸುವೆ. ಅಹೋ ಪ್ರಿಯ,
ಆಹಾ, ಇದೇನು ಪರಮಾಶ್ಚರ್ಯ! ಈ ದಿನ ಕೈಲಾಸ ಪರ್ವತದಲ್ಲಿ ಓರ್ವ ಸ್ತ್ರೀಯರು ದನಿಯಾಗುವುದಲ್ಲ, ಈ ಸ್ತ್ರೀಯಳು ದಾರಾಗಿರಬಹುದು. ಅಜನನ ಪತ್ನಿಯಾದ ಶಾರದೆಯೋ ಇಲ್ಲವ ಸುಜನಂ ಪರೆಯುವ ಸಾಕ್ಷಾತ್ ಬಾಲಾಕ್ಷನ ಸತಿಯಾದ ಪಾರ್ವತಿಯೋ? ಈ ತಾಯಿ ಎನ್ನ ಮೇಲೆ ಕರುಣ ತೋರಿ ಬಂದಂತೆ ಕಾಣುತ್ತಿದೆ. ಈ ಸಾಧ್ಯುನಾರಿಯಂ ಮಾತನಾಡಿಸುವೆ.
ಅಹೋ ಮಾತೃ ಸಮನಳಾದ ಸ್ತ್ರೀಯಳು, ನೀನು ದಾರು ಇಲ್ಲಿ ಸಂಚರಿಸುವ ಕಾರಣವೇನು?
ಸುಂದರ,
ಪೇಳಮ್ಮ ಸೌಭಾಗ್ಯವತಿ ಪರಮ ಪ್ರಖ್ಯಾತಿ.
ಆಹೋ ಸುಗುಣ ಸುಂದರನೇ, ನಾನು ಧಾರಂದರೆ
ಅಹೋ ಅಮ್ಮಯ್ಯ, ನೀನು ದಾರು ಮಾತು,
ಸುರಲೋಕಕ್ಕೆ ಅಧಿಪತಿಯಾದ ದೇವೇಂದ್ರನ ಹೆಂಡತಿ, ನನ್ನ ಹೆಸರು ಮೇನಕ ಎಂದು ಕರೆಯುವರು.
ಇಲ್ಲಿ ಏತಕ್ಕೆ ಬಂದಿರುವ ಮಾತು?
ಹೇ ಕೈಲಾಸಗಿರಿಯಲ್ಲಿ ಸಂಚರಿಸುವಾಗ ನಿನ್ನನ್ನು ಕಂಡೆನು, ನಿನ್ನ ಬಳಿಗೆ ಓಡೋಡಿ ಬಂದೆನು. ನೀನು ಧಾರೋ, ನಿನ್ನ ಹೆಸರೇನು? ಇಲ್ಲಿ ಕುಳಿತು ತಪಸ್ಸು ಮಾಡಲು ಕಾರಣವೇನು ಪ್ರಿಯ? ತಿಳಿಸು ತನ್ನ ವಿಷಯ.
ಅಮ್ಮ ಕಮಲಮುಖಿ, ನಾನು ದಾರೆಂದರೆ
ನೀನು ಧಾರೋ?
ಮಂಡಲದೇವ ಕೋಟಿ ಸೂರ್ಯ ಪ್ರಕಾಶಿಸುವ ಪ್ರಜ್ವಲನಾದ ಜಮದಗ್ನಿಯ ಸಂಭೂತ ಪರಮ ಪ್ರಖ್ಯಾತ ಭಾರ್ಗವ ರಾಮನಂಬ ಹೆಸರಿನ ವಿಖ್ಯಾತ.
ಓಹೋ ಭಾರ್ಗವ ರಾಮನೇ.
ಅಮ್ಮ ಸ್ತ್ರೀಯರೇ, ಎಂಡು ರಾಜ್ಯರೋಳು ನಾನೇ ಗಂಡಗಲಿ ಎಂದು ಮಂಡೇನತ್ತಿ ಅಂಡಲೈವ ದುರುಳನಾದ ದುಷ್ಟ ಕಾರ್ತವೀರಾರ್ಜುನನ ಸಂಹಾರಕ್ಕೆ ತಕ್ಕ ವರವನ್ನು ಬೇಡವ ಮಹಾದೇವನಂ ಕುರಿತು ತಪಸ್ಸು ಮಾಡಲು ಇಲ್ಲಿಗೆ ಬಂದಿರುವೆ.
ರಾಮ, ಹೌದೇ?
ಇಂಥ ವೈರಾಗ್ಯ ಪುರುಷನಲ್ಲಿಗೆ ನೀನು ಬಂದ ಕಾರಣವೇನೋ? ನಿನ್ನ ಕಾರ್ಯ ಯಾವುದು? ಏನಿದ್ದರೂ ಎನ್ನ ಮುಂದೆ ಬೆತ್ತರಿಸಿಲ್ಲವೇ ಇಲ್ಲಿಂದ ಹೊರಟು ಹೋಗ ದೇವೇಂದ್ರನ ರಾಣಿ ಬರುವುದು.
ಓಹೋ ಭಾರ್ಗವ ರಾಮನೇ,
ಅಹೋ ಮಾತು,
ನನ್ನನ್ನು ಇಲ್ಲಿಗೆ ತಕ್ಕಾಗಿ ಬಂದೆ ಅಂತ ಕೇಳ್ತಿರುವೆಯಾ?
ಹೌದು ಸ್ತ್ರೀಯಳೇ.
ಕಾರಣವಿರೋದು
ಅದು ಯಾವ ಕಾರಣವಿರುವುದು ಸ್ತ್ರೀಯಳೇ?
ನಡೆಸಿಕೊಡುವೆಯಾ?
ನಡೆಸ ಕಾರ್ಯವಾದಾದ್ರೂ ನಡೆಸಿಕೊಡುವನೋ, ಇಲ್ಲದಂದ್ರೆ ಇಲ್ಲ ಸ್ತ್ರೀಯಳೇ. ಸ್ತ್ರೀಯಳೇ, ಸ್ತ್ರೀಯಳೇ,
ರಾಮ ಹೇಳಲು.
ಅಹೇ ಸ್ತ್ರೀಯಳೇ, ಚೆನ್ನಾಗಿ ಸ್ತ್ರೀಯಳೇ.
ರಾಮ ಬಂದ ಹೇಳ್ತೇನೆ, ಎಲ್ಲ ಹಂದೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೇನೆ ಮನಸೋರದೆ. ರಾಮ ಬಂದ ಹೇಳ್ತೇನೆ, ಎಲ್ಲ ಹಂದೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೇನೆ ಮನಸ್ಸು ಹೃದಯ ಕೊಡ್ತೀಯ, ಮನಸ್ಸಿನ ಆಸೆ ಹೇಳಲಾರೆ. ನಿನ್ನನ್ನು ಸೇರಲು ಬಂದೆ, ನಿನ್ನನ್ನು ನೋಡಲು ಬಂದೆ, ನಾನು ನಿನಗೆ ಸೇರಿದೆಲ್ಲ ಬೇಕು.
ಸ್ತ್ರೀಯಳೇ, ಸ್ತ್ರೀಯಳೇ, ಅರ್ಥವಾಗಲಿಲ್ಲ ಸ್ತ್ರೀಯಳೇ,
ರಾಮ, ಅರ್ಥವಾಯ್ತೆ? ಅರ್ಥವಾಗಲಿಲ್ಲವೇ?
ಅರ್ಥವಾಗಲಿಲ್ಲ ಸ್ತ್ರೀಯಳೇ,
ನನ್ನನ್ನು ನೋಡು, ತಾನಾಗೆ ಅರ್ಥವಾಗುವುದು.
ಸರ್ವತಾ ಮಾಡುವುದಿಲ್ಲ ಸ್ತ್ರೀಯಳೇ.
ರಾಮ, ಹತ್ತಿರ ಬಾ, ಹತ್ತಿರ ಬಾ.
ಸ್ತ್ರೀಯಳೇ, ಏನಕ್ಕ ಎಷ್ಟು ಮಾತ್ರಕ್ಕೆ ಬರುವುದಿಲ್ಲ ಸ್ತ್ರೀಯಳೇ?
ರಾಮ ಬಂದು ಹೇಳ್ತೇನೆ, ಎಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೇನೆ ಮನಸ್ಸು ಹೃದಯ.
ನಿನ್ನ ಪ್ರೀತಿ ಪಡೆಯಲು ದರಗೆ ಹಿಡಿದು ಬಂದೇನ ಕೇಳು ಎಲ್ಲ ಪ್ರೀತಿ ರಾಮ. ನಿನ್ನ ಪ್ರೀತಿ ಪಡೆಯಲು ದರಗೆ ಹಿಡಿದು ಬಂದೇನ ಕೇಳು ಎಲ್ಲ ಪ್ರೀತಿ ರಾಮ. ನಿನ್ನ ಬಿಟ್ಟ ನಾನು ಈಗ ಹೋಗಲಾರೆನ, ನಿನ್ನ ಬಿಟ್ಟ ನಾನು ಈಗ ಬಾಳಲಾರೆನ. ಓ ಆ ಓ ರಾಮ ಬಂದು ಹೇಳ್ತೇನೆ ಇಲ್ಲ ಅಂತ ನಿನ್ನ ಪ್ರೀತಿ ಮಾಡ್ತೇನೆ ಮನಸೊಳಗೆ. ಆಹೋ ಭಾರ್ಗವರಾಮನೇ,
ಅಹೇ ಸ್ತ್ರೀಯಳೇ,
ಕಾಮಕಲ ರಸಿಕತವುಳ್ಳ ಪುರುಷನಾದರೆ ಮನಸ್ಸು ಮಾಡುವನು, ರಸಿಕತವುಳ್ಳ ಪುರುಷನಾದರೆ ನನ್ನನ್ನು ಧಿಕ್ಕಾರ ಮಾಡುವನು. ನೀನೆಂತ ಪುರುಷನು?
ನಾನು ಬ್ರಾಹ್ಮಣ ಪುರುಷನ ಸ್ತ್ರೀಯಳೇ.
ಹೇಳಕ ಕುಮಾರ,
ಅಹೇ ಸ್ತ್ರೀಯಳೇ,
ನನ್ನಂತ ಸ್ತ್ರೀಯೊಳಗೆ ಹೆದರುವೆಯಲ್ಲ, ನೀನೆಂತ ಧೀರ?
ಅಹೇ ವಾಸಿವನ ರಾಣೆ, ಚತುರ ಮಾತಿನ ಜಾಣೆ, ಸ್ತ್ರೀಯರನ್ನ ಕೂಡುವುದಕ್ಕೆ ಕಾಮಲ ರಸಿಕನಾದರೆ ಒಡಂಬಡುವನು. ಅಮ್ಮ ಸ್ತ್ರೀಯಳೇ,
ಭಾರ್ಗವ,
ರಸಿಕತನ ಇಲ್ಲದ ಪುರುಷನ ಒಡಂಬಡಲಾರನಂದ ನಿನ್ನ ಕೀಳು ಮಾತು ಬಳಸಲು ಪ್ರಾರಂಭಿಸಿದೆಯಾ?
ಎಂತ ಮಾತನ್ನು ಹೇಳಿದನು ರಾಮ?
ಅಹೇ ಸ್ತ್ರೀಯಳೇ, ಶ್ರೇಷ್ಠನಾದ ಬ್ರಾಹ್ಮಣ ಕುಲದೋಳ ಉದ್ಭವಿಸಿ ಶ್ರೇಷ್ಠನಾದ ಎನ್ನಲ್ಲಿಗೆ ನಿನ್ನ ಬೂಟಾಟಿಕೆಯನ್ನು ತೋರಿದರೆ ನಾನೇನು ಬಿಟ್ಟಿಲ್ಲ ಬರಕೈಯಾಗ. ಅಹೇ ಸ್ತ್ರೀಯಳೇ, ನಿನ್ನ ಬೂಟಾಟಿಕೆಯನ್ನು ತೋರಿದರೆ ನಾನೇನು ಬುದ್ಧಿ ಇಲ್ಲದವನೇ ಹೇಗೆ?
ರಾಮ,
ನಿನ್ನ ಮಾಯಾಜಾಲಕ್ಕೆ ಮರಳಾಗಲಾರ ಮೂರ್ಖಳೇ ಎಂದು ಹೊರಟುವುದೇ ನಿಸ್ಸತ್ಮಳೇ.
ಭಾರ್ಗವ, ಒಲಿದು ಬಂದ ಹೆಣ್ಣನ್ನು ಬೇಡನ್ನಬಾರದು.
ಅಹೇ ಸ್ತ್ರೀಯಳೇ, ನನಗೆ ಬೇಕಾಗಿಲ್ಲ ಸ್ತ್ರೀಯಳೇ,
ನಿನ್ನ ರೂಪ ಲಾವಣ್ಯಕ್ಕೆ ಮನಸ್ಸು ಹೊತ್ತು ಬಂದಿರೋನು.
ಹಾಗೆಲ್ಲ ಮಾತನಾಡಬಾರದು ಸ್ತ್ರೀಯಳೇ.
ಹೇಗೆ ಮಾತನಾಡಬೇಕು?
ನೀನು ಹೇಳೋದು ತಿಳಿದಿಲ್ಲ ಸ್ತ್ರೀಯಳೇ. ಸ್ತ್ರೀಯಳೇ, ಮೇನಕ ನೋಡುವುದಿಲ್ಲ ಸ್ತ್ರೀಯಳೇ.
ಮೇನಕ,
ರಾಮ,
ಅಹೇ ಸ್ತ್ರೀಗಳೇ,
ಹತ್ತಿರ ಬಾ.
ದೂರ ನಿಂತ ಮಾತನಾಡುವ ಸ್ತ್ರೀಗಳೇ,
ನಾನೇ ಬರಲೇ?
ಚೆನ್ನಾಗಿ ಹೇಳ ಸ್ತ್ರೀಗಳೇ.
ಭಾರ್ಗವ,
ಮೇನಕ,
ಹೆದರಬೇಡ. ರಾಮ,
ಸ್ತ್ರೀಗಳೇ,
ಹೆದರಬೇಡ, ನನ್ನನ್ನು ನೋಡು.
ಪರ್ವತ ನೋಡುವುದಲ್ಲ ಸ್ತ್ರೀಗಳೇ, ನೋಡುವುದಲ್ಲ ಸ್ತ್ರೀಗಳೇ.
ನೋಡೋದಿಲ್ಲ. ರಾಮ ದಿನ ದಿನ ಬಳಲೇ ಬಂಡಾವೆನಾ. ರಾಮ ರಾಮ ನಿನ್ನ ಬಿಟ್ಟು ನಾನಿರೆಂದ, ರಾಮ ನಿನ್ನ ಬಿಟ್ಟು ನಾನಿರೆಂದ, ರಾಮ ನಿನ್ನ ಬಿಟ್ಟು ನಾನಿರೆಂದ.
ಮೇನಕ.
ರಾಮ ರಾಮ ನಿನ್ನ ಬಿಟ್ಟು ನಾನಿರೆದ, ರಾಮ ನಿನ್ನ ಬಿಟ್ಟು ನಾನಿರೆದ, ರಾಮ ನಿನ್ನ ಬಿಟ್ಟು ನಾನಿರೆದ. ರಾಮ ಆ ಆ ಆ.
ಇದೇ ಊರಿನ ಹಿರಿಯ ಮುಖಂಡರಾದಂತ ವೈ ಈರಪ್ಪ.
ರಾಮ,
ಅಹೇ ಸ್ತ್ರೀಗಳೇ,
ಪ್ರಿಯ
ಮೇನಕ ಮೇನಕ,
ಭಾರ್ಗವ, ನಿನ್ನ ರೂಪ ಲಾವಣ್ಯಕ್ಕೆ ಮನಸೋತು ಬಂದಿವೆನು.
ಹಾಗೆಲ್ಲ ಮಾತನಾಡಬಾರ್ದು ಸ್ತ್ರೀಗಳೇ.
ಒಲಿದು ಬಂದ ಹೆಣ್ಣನ್ನು ಬೇಡನ್ನಬಾರದು.
ನನಗೆ ಬೇಕಾಗಿಲ್ಲ ಸ್ತ್ರೀಗಳೇ,
ಸೊಮ್ಮನೆಯನ್ನ ಪ್ರೀತಿಯನ್ನು ಒಪ್ಪಿಕೋ ರಾಮ. ನೋಡು ಎನ್ನ ಪ್ರೇಮ.
ನಾನು ಸರ್ವತಾ ಕೂಡುವುದಲ್ಲ ಸ್ತ್ರೀಗಳೇ. ಅಹೇ ಎಣ್ಣೆ, ಅಂತರ ಇಲ್ಲದಿರುವ ಕಡೆ ಲಕ್ಷ್ಯವನ್ನು ಕೈ ತೋರಿಸಿ ಗುರು ತಪ್ಪದಂತೆ ನನ್ನನ್ನು ನೋಡಿದ ದೈವ ಸಾಕ್ಷಿಯಾಗಿ ಉಪದೇಶ ಮಾಡಿ ಸ್ವಚ್ಛವಾದ ಬೆಳದಿಂಗಳ ಕಾಂತಿಯ ಮೆಚ್ಚಿಸಿ ಆನಂದ ಸುಖ ಉಂಟು ಮಾಡಿಸಿ ಸಿಬ್ಬಂದಿಗಳ ಕವಚ ತೊಡಿಸಿ ಜಾಗೃತಿಯ ಮೆರೆಸಿದರೆ ನಿನ್ನ ತಂತ್ರಕ್ಕೆ ಬಲಿಯಾಗನಂದ ತಿಳಿದಿರಿ ಆ ಮೂರ್ಖಳೇ. ಇಲ್ಲಿಂದ ಹೊರಟು ಹೋಗಿ
ರಾಮ, ನಾನು ಇಲ್ಲಿಂದ ಹೋಗಲು ಬಂದಿಲ್ಲ,
ಅಹೇ ಸ್ತ್ರೀಗಳೇ, ಇಲ್ಲಿ ಏತಕ್ಕೆ ಬಂದಿರುವ ಸ್ತ್ರೀಗಳೇ?
ನಿನ್ನನ್ನು ಕೂಡುವುದಕ್ಕಾಗಿ ಬಂದಿರುವೆನು.
ನಾನು ತಪಸ್ಸು ಮಾಡಲಿಕ್ಕೆ ಬಂದಿರುವ ಸ್ತ್ರೀಗಳೇ.
ರಾಮ,
ಮೇನಕ,
ಭಾರ್ಗವ,
ದೇವೇಂದ್ರನ ರಾಣಿ, ಸರ್ವತಃ ನೋಡುವುದಲ್ಲ ಸ್ತ್ರೀಗಳೇ.
ನೋಡು ಭಾರ್ಗವ, ಹಾಲು ಇದ್ದಾಗ ಹಬ್ಬವನ್ನು ಮಾಡಬೇಕು, ಯೌವನ ಇದ್ದಾಗಲೇ ಸುಖವನ್ನು ಅನುಭವಿಸಬೇಕು.
ಹೇ ಸ್ತ್ರೀಗಳೇ, ಏನು ಮಾತನಾಡಿರುವ
ಇದ್ದ ಮಾತನ್ನೇ ಹೇಳುವನು,
ಅದು ಎಂದಿಗೆ ಸಾಧ್ಯವಿಲ್ಲ ಸ್ತ್ರೀಗಳೇ.
ಸಾಧ್ಯ ಮಾಡ್ಕೋ.
ಸರ್ವತಃ ಕೊಡುವುದಲ್ಲ ಸ್ತ್ರೀಗಳೇ. ಮೇನಕ,
ಈ ಕಡೆ ಬಾ ನಮಗೆ.
ಭಾರ್ಗವ, ನೋಡು ನೋಡು,
ಮೇನಕ, ನಾನು ನೋಡಲಿಕ್ಕೆ ಬಂದಿಲ್ಲ ಸ್ತ್ರೀಗಳೇ.
ಇಂಥ ಅವಕಾಶಗಳು ಎಂದಿಗೂ ಸಿಗಲಾರದು.
ನನಗೆ ಅಂತ ಅವಕಾಶ ಬೇಕಾಗಿಲ್ಲ ಸ್ತ್ರೀಗಳೇ.
ಹೇಳಿದ್ರೆ ಕೇಳು.
ತಪಸ್ಸು ಮಾಡೋದಕ್ಕೆ ಬಂದಿರೋಣ ಸ್ತ್ರೀಗಳೇ.
ಬಾರ ನನ್ನ ಭೇರ, ನೀನೆ ನನ್ನ ಶೋರ, ಅತ್ತೇರ ಬಾ ಸುಂದರ, ಬಾರ ಪ್ರಿಯತಮ ನನ್ನ ಚಂದ್ರಮ, ಬಾರ ಪ್ರಿಯತಮ ನನ್ನ ಚಂದ್ರಮ, ನನ್ನ ಪ್ರಿಯತಮ ನನ್ನ ಚಂದ್ರಮ. ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಬಾಳಲಾರೆ, ಅತ್ತೇರ ಬಾ ಸುಂದರ, ನಿನಗಾಗಿ ಬಂದಿರುವೆ ಎಲ್ಲಾರ ಆಸೆ ಪೂರೈಸವನವೇನ. ಬಾರ ಪ್ರಿಯತಮ ನನ್ನ ಚಂದ್ರಮ, ಬಾರ ಪ್ರಿಯತಮ ನನ್ನ ಚಂದ್ರಮ, ನನ್ನ ಪ್ರಿಯತಮ ನನ್ನ ಚಂದ್ರಮ. ಋಷಿಮುನಿ ಪುತ್ರ,
ಅಹೇ ಮೇನಕ,
ನಿನ್ನ ಮಾತು ವಿಚಿತ್ರ.
ಹೌದು ಸ್ತ್ರೀಗಳೇ.
ರಾಮ, ಚಿತ್ತವೆಂಬ ಆಕಾಶದಲ್ಲಿ, ಹೃದಯವೆಂಬ ತೊಟ್ಟಿಲಲ್ಲಿ, ಸಂಭವೆಂಬ ಹಾಸಿಗೆ ಮೇಲೆ ನಿನ್ನನ್ನು ಮಲಗಿಸಿ ಏಕಾಂತ ಮಂದಿರದಲ್ಲಿ ನಾಟ್ಯವೆಂಬ ಜೋಗುಳವನ್ನು ಆಡುವೆನು.
ಅಹೇ ಮೇನಕ,
ಎನ್ನ ಮನದ ಆಸೆಯನ್ನು ತೀರಿಸುವ ರಾಮ, ಕರಗಿಸಬೇಡ ಎನ್ನ ಪ್ರೇಮ.